ಸೊ ದಕ್ಷಿಣ ಭಾಗದಲ್ಲಿ ನಾವು ಡುಪ್ಲೆಕ್ಸ್ ಮಾಡ್ಬೇಕಂದಾಗ ಈಗ ಏನು ನೀವು ಒಂದ್ ಐದನೇ ಭಾಗ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಗಮನಿಸ್ಬೇಕು ಅನ್ನುವಂಥದ್ದು. ಪಶ್ಚಿಮ ಭಾಗದಲ್ಲಿನೂ ಕೂಡ ಅಂದ್ರೆ ಡಿಗ್ರಿ ಕರೆಕ್ಟ್ ಆಗಿತ್ತು ಅಂದ್ರೆ ನಾವು ಡುಪ್ಲೆಕ್ಸ್ ಅನ್ನ ಕಟ್ಕೋಬಹುದು. ಅಂದ್ರೆ ಡಿಗ್ರಿ ಸರಿ ಇಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಮೆಟ್ಲ ಡುಪ್ಲೆಕ್ಸ್ ಮನೆಗೆ ಕೈ ಹಾಕಬಾರ್ದು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಅದು ಉತ್ತಮವಾಗಿ ಇರ್ಬೇಕು ಅನ್ನೋದಾದ್ರೆ ಇರ್ಬೇಕು ಖಂಡಿತ.
ಇರ್ಬೇಕು ಅನ್ನುವಂಥದ್ದು
ಅದ್ರಲ್ಲಿ ಬೇರೆ ಡಿಗ್ರಿ ಪ್ರಾಬ್ಲಮ್ ಇದ್ದು ದಕ್ಷಿಣದಲ್ಲಿ ಸ್ಟೇರ್ ಕೇಸ್ ಇಟ್ರೆ ಪ್ರಾಬ್ಲಮ್ ಜಾಸ್ತಿ, ಗ್ಯಾರಂಟಿ
ಸಮಸ್ಯೆ. ಯಾಕಂದ್ರೆ ಯಾಕಂದ್ರೆ ನೈಋತ್ಯಕ್ಕೂ ಹೋಗ್ಬೋದು, ಅಗ್ನಿ ಕಡೆನೂ ಮಾಡಬಹುದು ಅನ್ನುವಂಥದ್ದು.
ಬರಬಹುದು.
ಹಿಂಗಾಗಿ ಕಮ್ಯುನಿಕೇಶನ್ ಮನೆಯ ಸದಸ್ಯರಲ್ಲಿ ತೊಂದರೆ ಆಗುತ್ತೆ ಅನ್ನುವಂಥ ನಿಮ್ಮ ಸರಿ.
ಹೌದು, ಇರೋದೇ ಅದೇ ಅಲ್ವಾ? ಸಂಬಂಧಗಳು ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಇನ್ನೇನಿದೆ?
ಓಕೆ.
ಎಷ್ಟು ವರ್ಷ ಬದುಕ್ತೀರಿ?
ಬಟ್ ಇನ್ನೊಂದು ವಿಚಾರ, ಈ ಒಂದು ಡೂಪ್ಲೆಕ್ಸ್ ಮನೆ ವಿಚಾರಕ್ಕೆ ಬಂದಾಗ ನಾವು ಮರ್ತಿರುವಂತ ವಿಚಾರ ಅಂತ ಬ್ರಹ್ಮಸ್ಥಾನದಲ್ಲಿನೂ ಕೂಡ ಸ್ಟೇರ್ ಕೇಸ್ ಒಂದನೇ ಮೆಟ್ಲು ಹತ್ಬೇಕಾದ್ರೆ ಬ್ರಹ್ಮಸ್ಥಾನದಲ್ಲಿ ಹುಷಾರಾಗಿ ನೋಡ್ಕೋಬೇಕು ಅನ್ನುವಂಥದ್ದು.
ಬ್ರಹ್ಮಸ್ಥಾನದಲ್ಲಿ ಬರ್ಲೇಬಾರ್ದು, ಅದು ಯಾವುದೇ ಕಾರಣಕ್ಕೂ ಬ್ರಹ್ಮಸ್ಥಾನದಲ್ಲಿ ಬರಬಾರ್ದು.
ಹಾ, ಯಾಕಂದ್ರೆ ಇನ್ನೊಂದ್ ಏನಾಗುತ್ತಪ್ಪ ಅಂತಂದ್ರೆ ಗುರುಗಳೇ, ಆ ಸ್ವಲ್ಪ ಲೆಂತ್ ಜಾಸ್ತಿ ಇದ್ದಾಗ ಮೂವತ್ಮೂರು ಇಪ್ಪತ್ತೈದು ಇದ್ದಾಗ ನಾವು ಪಶ್ಚಿಮ ಭಾಗದಲ್ಲಿ ಸ್ಟೇರ್ ಕೇಸ್ ಇಟ್ಟಾಗ ಏನು ಸಮಸ್ಯೆ ಆಗುದಿಲ್ಲ ಡುಪ್ಲೆಕ್ಸ್ ಒಳಗಡೆ. ಅದೇ ರೀತಿ ಸಪೋಸ್ ಇಪ್ಪತ್ತೊಂದು ಫೂಟು ಅಥವಾ ಮೂವತ್ಮೂರು ಇದ್ದಾಗ ನಾವು ದಕ್ಷಿಣ ಪಶ್ಚಿಮ ದಕ್ಷಿಣದಲ್ಲಿ ಇಟ್ಕೊಂಡಾಗ ಬ್ರಹ್ಮಸ್ಥಾನಕ್ಕೆ ಆಟೋಮೆಟಿಕ್ಲಿ ಬರುತ್ತೆ.
ಅದು ನಾವೇನಾದ್ರೂ ಪ್ಲಾನ್ ಮಾಡಿ ಬೇರೆ ರೀತಿಯಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಲೇಬೇಕು.
ಪ್ಲಾನ್ ಮಾಡ್ ಪ್ಲಾನ್ ಮಾಡ್ಬೇಕಂದ್ರೆ ವೀಕ್ಷಕರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಯಾರಾದ್ರೂ ಹೊಸದಾಗಿ ಸಪೋಸ್ ಇಪ್ಪತ್ತೊಂದು ಫೂಟ್ ಆಗಲ್ಲ ಮೂವತ್ತ್ ಮೂರ್ ಫೂಟ್ ಉದ್ದ ಇರುವಂತ ಮನೆ ಇತ್ತಂದ್ರೆ ಬೇಕಾದ್ರೆ ವಾಯು ಮೂಲೆಯಲ್ಲಿ ಇಟ್ಕೊಳ್ಳಿ, ಇಲ್ಲ ಪಶ್ಚಿಮ ಪಶ್ಚಿಮ ಮಧ್ಯದಲ್ಲಿ ಇಟ್ಕೊಳ್ಳಿ ಬ್ರಹ್ಮಸ್ಥಾನದಲ್ಲಿ.
ಹೆಂಗಾರ ಇಟ್ಕೊಳ್ಳಿ, ಬಟ್ ತೂಕ ಬ್ರಹ್ಮಸ್ಥಾನದಲ್ಲಿ ಬರಬಾರದು.
ಯಾಕಂದ್ರೆ ಈ ಒಂದು ಸ್ಟೇರ್ ಕೇಸ್ ಇಡುವಂತ ವಿಚಾರ ಇದು ಬಂತು. ಯಾಕಂದ್ರೆ ಕೇವಲ ನಾವು ದಕ್ಷಿಣ ಡಿಗ್ರಿ ನೋಡೋದಕ್ಕಿಂತ ಬ್ರಹ್ಮಸ್ಥಾನನು ವಿಚಾರ ಮಾಡಿ ಒಳಗಡೆ ಮೆಟ್ಲು ಇಟ್ಕೊಂಡು ನೀವು ಸುಭದ್ರ ಸುಶಿಕ್ಷಿತವಾದ ಒಂದು ಮನೆ ಕಟ್ಕೊಂಡು ನೆಮ್ಮದಿಯಿಂದ ಇರಬೇಕು ಅನ್ನುವಂಥದ್ದು ನಮ್ಮ ವಿಚಾರ. ಇವತ್ತಿನ ಒಂದು ಚರ್ಚೆ ವಿಚಾರವಾಗಿತ್ತು. ವೀಕ್ಷಕರೇ, ಇಲ್ಲಿವರೆಗೂ ಕಾರ್ಯಕ್ರಮ ವೀಕ್ಷಣೆ ಮಾಡಿದಂತ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಈ ಒಂದು ಚರ್ಚೆ ತಮಗೆ ಇಷ್ಟವಾಗೈತೆ ಅನ್ ಅನ್ಕೊಂತೀನಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ Prem Kumar ಗುರುಗಳಿಗೂ ಕೂಡ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸುತ್ತಾ, ಸ್ನೇಹಿತರಿಗೂ ಕೂಡ ಗುರುಗಳಿಗೂ ಕೂಡ ವಂದನೆಗಳನ್ನು ತಿಳಿಸುತ್ತಾ, ಮತ್ತೊಂದು ಹೊಸ ವಿಚಾರ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ಒಂದು ಕಾರ್ಯಕ್ರಮ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಚಾರಗಳು ನಿಮ್ಮ ಮುಂದೆ ನಮ್ಮ ಮುಖಾಂತರ ಸಿಗುತ್ತೆ ಅನ್ನುವಂಥದ್ದು. ನಮಸ್ಕಾರಗಳು.